ಅಪರೂಪದ ಅಸ್ತ್ರಗಳ ದಾನ. ದಾರಿಯಲ್ಲಿ ಒಂದು ಸುಂದರವಾದ ಸರೋವರ ಗೋಚರಿಸಿತು. ಸರೋವರದ ದಡದಲ್ಲಿ ನಿಂತ ವಿಶ್ವಾಮಿತ್ರ, ಹೇ ರಾಮ, ತಾಡಕಳನ್ನು ಕೊಲ್ಲುವ ಮೂಲಕ ನೀವು ಮಾನವ ಕಲ್ಯಾಣದ ಹಂತದಲ್ಲಿ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದೀರಿ. ನಿಮ್ಮ ಈ ಕೆಲಸ ಧೈರ್ಯ, ಸಾಹಸ ಮತ್ತು ಬುದ್ಧಿವಂತಿಕೆಯಿಂದ ಕೂಡಿತ್ತು. ಈ ಕಾರಣದಿಂದ ನನಗೆ ಅತೀವವಾಗಿ ಸಂತೋಷವಾಗಿದೆ. ಅಜೇಯರಾದಂತಹ ದೇವತೆಗಳು, ರಾಕ್ಷಸರು, ಯಕ್ಷರು ಮತ್ತು ನಾಗಾದಿಗಳನ್ನು ಸೋಲಿಸಲು ಸಾಧ್ಯವಾಗುವಂತಹ ಕೆಲವು ಅಪರೂಪದ ಆಯುಧಗಳನ್ನು ಇಂದು ನಾನು ನಿಮಗೆ ನೀಡುತ್ತಿದ್ದೇನೆ. ಇವುಗಳು ದಂಡಚಕ್ರ, ಧರ್ಮಚಕ್ರ, ಕಾಲಚಕ್ರ ಮತ್ತು ಇಂದ್ರಚಕ್ರ ಎಂಬ ಹೆಸರಿನ ಆಯುಧಗಳಾಗಿವೆ. ನೀವು ಇವುಗಳನ್ನು ಧರಿಸಿದರೆ ನೀವು ಯಾವುದೇ ಶತ್ರುಗಳನ್ನು ಲೀಲಾಜಾಲವಾಗಿ ಸೋಲಿಸುವಿರಿ. ಇಷ್ಟೇ ಅಲ್ಲದೆ ವಿದ್ಯುಚ್ಛಕ್ತಿಯನ್ನು ಬಳಸಿಕೊಂಡು ನಿರ್ಮಾಣ ಮಾಡಿರುವ ವಜ್ರಾಸ್ತ್ರ, ಶಿವನ ತ್ರಿಶೂಲ, ಬ್ರಹ್ಮಶೀರ್ಷ, ಈಶಿಕ್ ಮತ್ತು ಎಲ್ಲ ಅಸ್ತ್ರಗಳಿಗಿಂತಲೂ ಶಕ್ತಿಶಾಲಿಯಾದ ಬ್ರಹ್ಮಾಸ್ತ್ರವನ್ನು ನಿಮಗೆ ನಾನು ಕೊಡುತ್ತೇನೆ. ಇವುಗಳನ್ನು ಪಡೆಯುವ ಮೂಲಕ ನೀವು ಮೂರು ಲೋಕಗಳಲ್ಲಿಯೂ ಸರ್ವಾಧಿಕವಾದ ಶಕ್ತಿಯನ್ನು ಪಡೆಯುತ್ತಿದ್ದೀರಿ. ನಿಮ್ಮ ಶೌರ್ಯದಿಂದ ನಾನು ತುಂಬಾ ಸಂತುಷ್ಟನಾಗಿದ್ದೇನೆ. ಹಾಗಾಗಿ ನಾನು ನಿಮಗೆ ಪ್ರಚಂಡ ಮೋದಕಿ ಮತ್ತು ಶಿಖರ ಎಂಬ ಹೆಸರಿನ ಗದೆಗಳನ್ನು ನಿಮಗೆ ಉಡುಗೊರೆಯಾಗಿ ನೀಡುವುದರಲ್ಲಿ ನಾನು ಅತ್ಯಂತ ಸಂತೋಷಪಡುತ್ತೇನೆ. ನಾನು ನಿಮಗೆ ಒಣ ಮತ್ತು ತೇವವಾಗಿರುವ ಎರಡು ವಿಧದ ಅಗ್ನಿ ಮತ್ತು ಪಿನಾಕಾದ ಜೊತೆಗೆ ನಾರಾಯಣಾಸ್ತ್ರ, ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ಹಯಶಿರಾಸ್ತ್ರ ಮತ್ತು ಕ್ರೌಂಚ ಆಯುಧಗಳನ್ನು ನಿಮಗೆ ನೀಡುತ್ತೇನೆ. ಆಯುಧಗಳ ಹೊರತಾಗಿ ನಾನು ನಿಮಗೆ ಕೆಲವು ಪಾಶಗಳನ್ನು ಸಹ ನೀಡುತ್ತೇನೆ. ಅವುಗಳಲ್ಲಿ ಮುಖ್ಯವಾದವು ಧರ್ಮಪಾಶ, ಕಲ್ಪಾಶ ಮತ್ತು ವರುಣಪಾಶ. ಈ ಪಾಶಗಳೊಂದಿಗೆ ನೀವು ಅತ್ಯಂತ ಚುರುಕುಬುದ್ಧಿಯ ಶತ್ರುವನ್ನು ಬಂಧಿಸಲು ಮತ್ತು ನಿಷ್ಕ್ರಿಯಗೊಳಿಸಲು ಸಾಧ್ಯವಾಗುತ್ತದೆ. ರಾಮ, ರಾಕ್ಷಸರು ಬಳಸುವ ಕೆಲವು ಆಯುಧಗಳಿವೆ. ಶತ್ರುಗಳನ್ನು ಅವರವರ ಆಯುಧಗಳಿಂದಲೇ ಕೊಲ್ಲಬೇಕೆಂದು ನೀತಿ ಹೇಳುತ್ತದೆ. ಆದುದರಿಂದ ರಾಕ್ಷಸರು ಉಪಯೋಗಿಸುವ ಕಂಕಾಲ, ಮೂಸಲ, ಘೋರ ಕಪಾಲ ಮತ್ತು ಕಿಂಕಣಿ ಎಂಬ ಆಯುಧಗಳನ್ನು ಸಹ ನಾನು ನಿಮಗೆ ಕೊಡುತ್ತಿದ್ದೇನೆ. ಕೆಲವು ಅಸ್ತ್ರಗಳನ್ನು ವಿದ್ಯಾಧರರು ಪ್ರಯೋಗ ಮಾಡುತ್ತಾರೆ. ಅವುಗಳಲ್ಲಿ ಮುಖ್ಯವಾದ ಆಯುಧಗಳೆಂದರೆ ಖಡ್ಗ, ಮೋಹನ, ಪ್ರಸ್ವಪನ, ಪ್ರಶಮನ, ಸೌಮ್ಯ, ವರ್ಷಣ, ಸಂತಾಪನ, ವಿಲಾಪನ, ಮದನಾಸ್ತ್ರ, ಗಂಧರ್ವಾಸ್ತ್ರ, ಮಾನವಾಸ್ತ್ರ, ಪೈಶಾಸ್ತ್ರ, ತಾಮಸ ಮತ್ತು ಅದ್ವಿತೀಯ ಸೌಮನಾಸ್ತ್ರ. ಇವುಗಳೆಲ್ಲವನ್ನೂ ನಾನು ನಿನಗೆ ಕೊಡುತ್ತಿದ್ದೇನೆ. ಇನ್ನು ಕೆಲವು ಆಯುಧಗಳು ತೋರಿಸಿದರೆ ಸಾಕು, ಶತ್ರು ನಿಶಸ್ತ್ರರಾಗುತ್ತಾರೆ ಮತ್ತು ನಾಶವೂ ಆಗಬಹುದು. ಅವುಗಳೆಂದರೆ ಮೌಸಲಾಸ್ತ್ರ, ಸತ್ಯಾಸ್ತ್ರ, ಅಸುರರ ಮಯಮಯಾಸ್ತ್ರ ಮತ್ತು ಸೂರ್ಯನ ಪ್ರಭಾಸ್ತ್ರ. ಇವುಗಳನ್ನು ನೀವು ತೆಗೆದುಕೊಳ್ಳಿ. ಈಗ ಈ ಆಯುಧಗಳನ್ನು ನೋಡಿ. ಇವುಗಳು ಕೆಲವು ವಿಶೇಷ ರೀತಿಯ ಆಯುಧಗಳಾಗಿವೆ. ಇವು ಸೋಮದೇವನ ಮೂಲಕ ಬಳಕೆಯಾದ ಶಿಶಿರ ಮತ್ತು ದಾರುಣ ಎಂಬ ಹೆಸರಿನ ಆಯುಧಗಳಾಗಿವೆ. ಶಿಶಿರ ಅಸ್ತ್ರ ಪ್ರಯೋಗದಿಂದ ಶತ್ರುಗಳು ಚಳಿಯಿಂದ ಗಟ್ಟಿಯಾಗುತ್ತಾರೆ ಮತ್ತು ದಾರುಣ ಅಸ್ತ್ರದಿಂದ ಶತ್ರುಗಳು ಶಾಖದಿಂದ ವ್ಯಾಕುಲರಾಗಿ ಪ್ರಜ್ಞೆ ತಪ್ಪುತ್ತಾರೆ. ಅನುಪಮ ಶಕ್ತಿ ಹೊಂದಿರುವ ಶತ್ರುಗಳನ್ನು ವಿನಮ್ರಗೊಳಿಸಿ ಎಲ್ಲಾ ಇಷ್ಟಾರ್ಥಗಳನ್ನು ಪೂರೈಸುವ ಇಂತಹ ವಿಶಿಷ್ಟ ಶಕ್ತಿಯ ಆಯುಧಗಳನ್ನು ಶ್ರೀರಾಮ ಮತ್ತು ಲಕ್ಷ್ಮಣರಾದ ನೀವು ಮಾತ್ರ ಸ್ವೀಕರಿಸಬೇಕು. ಆ ಯೋಗ್ಯತೆ ಇರುವುದು ಕೇವಲ ನಿಮ್ಮ ಬಳಿ ಮಾತ್ರ.
ಎಂದು ಹೀಗೆ ಹೇಳಿದ ಮಹಾಮುನಿಯು ದೇವತೆಗಳಲ್ಲಿಯೂ ಇಲ್ಲದ ಇಂತಹ ಅಪರೂಪದ ಎಲ್ಲಾ ಅಸ್ತ್ರಗಳನ್ನು ಶ್ರೀರಾಮನಿಗೆ ಬಹಳ ಪ್ರೀತಿಯಿಂದ ಉಡುಗೊರೆಯಾಗಿ ಕೊಟ್ಟನು. ಆ ಅಸ್ತ್ರಗಳನ್ನು ಸ್ವೀಕರಿಸಿದ ನಂತರ ಶ್ರೀರಾಮನು ಬಹಳ ಸಂತೋಷದಿಂದ, ಶ್ರದ್ಧೆ ಮತ್ತು ಭಕ್ತಿಯಿಂದ ಗುರುಗಳ ಪಾದಗಳಿಗೆ ಗೌರವದಿಂದ ನಮಸ್ಕರಿಸಿ, ಗುರುದೇವ, ನಿಮ್ಮ ಕರುಣೆಗೆ ನಾನು ಆಭಾರಿಯಾಗಿದ್ದೇನೆ. ಈಗ ದೇವತೆಗಳು, ರಾಕ್ಷಸರು, ಯಕ್ಷ, ಕಿನ್ನರ ಮುಂತಾದ ಯಾರಿಂದಲೂ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಆದರೆ ಮುನಿವರರೇ, ಗಂಧರ್ವರು, ದೇವತೆಗಳು, ರಾಕ್ಷಸರು ಮುಂತಾದವರು ಸಹ ಇದೇ ರೀತಿಯ ಆಯುಧಗಳನ್ನು ಹೊಂದಿರುತ್ತಾರೆ ಮತ್ತು ಅವರು ಅವುಗಳನ್ನು ನನ್ನ ಮೇಲೂ ಬಳಸಬಹುದು. ದಯವಿಟ್ಟು ಅವುಗಳನ್ನು ತಪ್ಪಿಸುವ ಮಾರ್ಗಗಳನ್ನು ತಿಳಿಸಿ. ಇದರ ಹೊರತಾಗಿ ಶಸ್ತ್ರಾಸ್ತ್ರಗಳನ್ನು ಬಿಡುಗಡೆ ಮಾಡಿದ ನಂತರ, ಅವುಗಳು ತಮ್ಮ ಕೆಲಸವನ್ನು ಮುಗಿಸಿದ ನಂತರ ನನ್ನ ಬಳಿಗೆ ಮತ್ತೆ ಹಿಂತಿರುಗಬಹುದು. ದಯವಿಟ್ಟು ಅದಕ್ಕೆ ಪರಿಹಾರವನ್ನು ತಿಳಿಸಿ. ರಾಮನು ಹೀಗೆ ಹೇಳಿದಾಗ ವಿಶ್ವಾಮಿತ್ರನು, ರಾಘವ, ಶತ್ರುಗಳ ಆಯುಧಗಳನ್ನು ಅವುಗಳು ಬರುವ ದಾರಿಯಲ್ಲಿಯೇ ನಾಶಪಡಿಸುವ ಸತ್ಯವಾನ್, ಸತ್ಯಕೀರ್ತಿ, ಪ್ರತಿಹಾರ, ಪರದ್ಮುಖ, ಅವನ್ಮುಖ, ಲಕ್ಷ್ಯ, ಉಲಪಕ್ಷ ಇತ್ಯಾದಿ ಆಯುಧಗಳನ್ನು ನೀನು ಸ್ವೀಕರಿಸಬೇಕು. ಈ ಎಲ್ಲಾ ಆಯುಧಗಳನ್ನು ನೀಡಿದ ನಂತರ ಗುರು ವಿಶ್ವಾಮಿತ್ರರು ರಾಮನಿಗೆ ಅದನ್ನು ಬಳಸುವ ವಿಧಾನಗಳನ್ನು ತಿಳಿಸಿದರು. ನಡೆಯುತ್ತಾ ನಡೆಯುತ್ತಾ ಕಾಡಿನ ಕತ್ತಲೆಯಿಂದ ಹೊರಬಂದು ಭಗವಾನ್ ಭಾಸ್ಕರನ ದಿವ್ಯ ಬೆಳಕಿನಿಂದ ಬೆಳಗುತ್ತಿರುವ ಪ್ರದೇಶವನ್ನು ತಲುಪಿದರು ಮತ್ತು ವಿವಿಧವಾದ ಸುಂದರ ವೃಕ್ಷಗಳು, ಸುಂದರವಾದ ಕಣಿವೆಗಳು ಮತ್ತು ಮೋಡಿಮಾಡುವ ದೃಶ್ಯಗಳು ಅವರ ಕಣ್ಣಿಗೆ ಗೋಚರಿಸುತ್ತಿದ್ದವು. ರಾಮಚಂದ್ರನು ವಿಶ್ವಾಮಿತ್ರನನ್ನು ಕೇಳಿದನು, ಓ ಋಷಿವರ್ಯರೇ, ಮುಂದೆ ಕಾಣಿಸುತ್ತಿರುವ ಪರ್ವತದ ಸುಂದರವಾದ ಕಣಿವೆಗಳಲ್ಲಿ ಹಸಿರು ಮರಗಳ ರುದ್ರರಮಣೀಯ ಸಾಲುಗಳು ಗೋಚರಿಸುತ್ತಿವೆ. ಅವುಗಳ ಹಿಂದೆ ಆಶ್ರಮವಿದೆ ಎಂದು ಅನ್ನಿಸುತ್ತಿದೆ. ಇದು ವಾಸ್ತವವಾಗಿ ಹಾಗೇ ಇದೆಯೋ ಅಥವಾ ಇದು ನನ್ನ ಕಲ್ಪನೆಯೋ? ಅಲ್ಲಿ ಸುಂದರವಾದ ಸಿಹಿಯಾದ ಮಧುರವಾದ ಕಲರವ ಮಾಡುತ್ತಿರುವ ಪಕ್ಷಿಗಳ ಹಿಂಡು ಸಹ ನನಗೆ ಅಲ್ಲಿ ಗೋಚರಿಸುತ್ತಿವೆ. ಹಾಗಾದರೆ ಈ ನನ್ನ ಕಲ್ಪನೆಯು ಆಧಾರರಹಿತವಾಗಿಲ್ಲ ಎಂದು ತೋರುತ್ತಿದೆ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕಥೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.